ರೈತ ಪರ ಹೋರಾಟಕ್ಕೆ, ಬಿಜೆಪಿ ರೈತ ಮೋರ್ಚಾ ಹೋರಾಟಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ರೈತರ ಜೊತೆ ಚೆಲ್ಲಾಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿಂದಗಿ ಹಾಗೂ ಆಲ್ಮೇಲ್ ತಾಲೂಕಿನ ರೈತ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಇವತ್ತು ಧರಣಿ ಎರಡನೇ ದಿನದಲ್ಲಿ ನಮ್ಮ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಯಾವ ಉದ್ದೇಶಕ್ಕಾಗಿ ಅಂದರೆ, ಅತಿವೃಷ್ಟಿಯಾಗಿ ಬಹುಶಃ ಇಲ್ಲಿ ಸಿಂದಗಿ ಕ್ಷೇತ್ರದಲ್ಲಿ ಸರಾಸರಿಗಿಂತ ಅರವತ್ತೈದು ಪರ್ಸೆಂಟ್ ಹೆಚ್ಚಿಗೆ ಮಳೆ ಬಿದ್ದಿದೆ. ಆಲ್ಮೇಲದಲ್ಲಿ ಸರಾಸರಿಗಿಂತ ಎಪ್ಪತ್ತು ಪರ್ಸೆಂಟ್ ಮಳೆ ಬಿದ್ದಿದೆ. ಇವೆರಡೂ ಅತಿ ಹೆಚ್ಚಿಗೆ ಮಳೆ ಬಿದ್ದರಿಂದ ಅತಿವೃಷ್ಟಿಯಿಂದ ರೈತನ ಬೆಳೆ ಹಾನಿಯಾಗಿದೆ ಇವತ್ತು. ಅದಕ್ಕಾಗಿ ರೈತರಿಗೆ ಯೋಗ್ಯ ಬೆಲೆ ಸಿಗಬೇಕು, ರೈತನ ಬೆಳೆಗೆ ಪರಿಹಾರ ಕೊಡಬೇಕು ಎಂಬ ನಿರ್ದಿಷ್ಟ ಧೋರಣೆಯನ್ನು ಇಟ್ಕೊಂಡು ಇವತ್ತು ನಾವು ಧರಣಿಯನ್ನು ಪ್ರಾರಂಭ ಮಾಡಿದ್ವಿ. ಅದರ ಜೊತೆಗೆ ಭೀಮಾ ತೀರದಲ್ಲಿ ಮೊನ್ನೆ ಬಾಧಿತವಾದಂಥ ನೆರೆಹಾವಳಿಗೆ ಬಾಧಿತವಾದಂಥ ಗ್ರಾಮಗಳ ಸ್ಥಳಾಂತರ ಆಗಬೇಕು, ಅಲ್ಲಿರುವಂಥ ಬೆಳೆಗಳಿಗೆ ಪರಿಹಾರ ಕೊಡಬೇಕೆಂಬ ಉದ್ದೇಶ, ಎರಡು ಉದ್ದೇಶ ಇಟ್ಟುಕೊಂಡು ಇವತ್ತು ನಾವು ಮಾಡಿದ್ವಿ. ಅದರ ಜೊತೆಗೆ ಹದಗೆಟ್ಟ ರಸ್ತೆಗಳು ಏನು ಇವತ್ತು ಗುಂಡಿಗಳ ಬಿದ್ದಿವೆ, ಗುಂಡಿ ಮುಚ್ಚುವಂಥ ಕೆಲಸ ಆಗಬೇಕು. ಯಾರು ಪೂರ್ತಿ ಮನೆ ಬಿದ್ದಿದೆ ಅವರಿಗೆ ಐದು ಲಕ್ಷ ರೂಪಾಯಿ ಹಣವನ್ನು ಕೊಡುವಂಥ ಕೆಲಸ ಆಗಬೇಕು. ಭಾಗಾವಶ ಬಿದ್ದವರಿಗೆ ಐವತ್ತು ಸಾವಿರ ಹಣವನ್ನು ಕೊಡುವಂಥ ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಭೀಮಾ ನದಿಯಲ್ಲಿ ನೀರು ಹೊಕ್ಕರೆ ಹಿಂದಿನ ನಮ್ಮ ಸರ್ಕಾರದಲ್ಲಿ ಹತ್ತು ಸಾವಿರ ರೂಪಾಯಿ ಹಣವನ್ನು ಕೊಟ್ಟಿದ್ದೆವು, ಇವರು ಕೇವಲ ಐದು ಸಾವಿರ ರೂಪಾಯಿ ಹಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದಿನ ರಾಜ್ಯ ಸರ್ಕಾರ ಹತ್ತು ಸಾವಿರ ಕೊಟ್ಟಾಗ ಅವು ಬ ಅವರ ಯಡಿಯೂರಪ್ಪನವರ ಬಜೆಟ್ ಇಟ್ಟಿದ್ದರೆ ಎರಡು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಇತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ. ಈಗ ಇವತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮೂರು ಲಕ್ಷ ಎಂಬತ್ತಾರು ಸಾವಿರ ಕೋಟಿ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಬಜೆಟ್ ಗಾತ್ರ ಹೆಚ್ಚಿದ್ದರೂ ಇವತ್ತು ಅವರ ಮನೆ ನೀರು ಹೊಕ್ಕವರಿಗೆ ಕೇವಲ ಐದು ಸಾವಿರ ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮನೆ ಬಿದ್ದವರಿಗೆ ಕೇವಲ ಆರು ಸಾವಿರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಪ್ರತಿಭಟನೆ ಉದ್ದೇಶವಾಗಿ ಇವತ್ತು ರೈತರಿಗೆ ನ್ಯಾಯ ಸಿಗಬೇಕು ಎಂಬ ಉದ್ದೇಶದಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಇದು ರೈತರ ಅಕೌಂಟಿಗೆ ಏನೈತ್ಲ ಇದು ಅಮೌಂಟ್ ಜಮಾ ಅಮೌಂಟ್ ಜಮಾ ಆಗ್ಯಾವ ಅಂತ ಹೇಳ್ತಾರಲ್ರಿ.
ಎಲ್ಲರೂ ಒಂದು ಪಾಸ್ಬುಕ್ ಅನ್ನು ತೋರಿಸುತ್ತಾರೆ. ಯಾವುದೇ ಪಾಸ್ಬುಕ್ ರೈತರಿಗೆ ಅಕೌಂಟ್ ಜಮಾ ಆದ್ರೆ ನಾವು ನಾವು ಧರಣಿ ಇವತ್ತೇ ಹೇಳಿದ್ವಿ. ನಾವು ಜಿಲ್ಲಾಧಿಕಾರಿ ಬಂದು ಇಷ್ಟೇ ಹೇಳಿ ನಮಗೆ ಪಾಸ್ಬುಕ್ ಅಕೌಂಟ್ ಬಿಡುಗಡೆ ಮಾಡಿ ಅಂತ ಹೇಳಿ ನಮ್ಮ ಉಪವಾಸ ಸತ್ಯಾಗ್ರಹ ನಾವು ಹಿಂದೆ ತಗೋತೀವಿ.
ನಡ್ದವ್ರಿ ಅವ್ರು ಗ್ರಾಮ ಲೆಕ್ಕಾಧಿಕಾರಿ ಇನ್ನ ಫೈನಲ್ ಮಾಡ್ಲಕತ್ತಾರ.
ಹಾಂ
ಸುಳ್ಳು ಸುಳ್ಳು ಇನ್ನ ಇನ್ನ ಸರ್ವೇಕೆ ಬರ್ಲಾಕತ್ತಾರ.
ಆಯಿತು, ಅವರು
ಇನ್ನ ಮೂರ್ ದಿನ ಫೈನಲ್ ಮಾಡ್ಲಕ್ಕೆ ಮೂರ್ ದಿನ ತಗೋತಾರ ಅವ್ರು.
ಇನ್ನ ಬರೀ ಅರ್ಜಿ ತೊಳದ್ರಾಗ ಯಾರ್ರಿ ಅವ್ರು?
ಎಲ್ಲ ಅವರೇನು ಇದಕ್ಕೆ ಸಮೀಕ್ಷೆ ಪೂರ್ತಿ ಪ್ರಾಮಾಣಿಕವಾಗಿ ಮಾಡ್ತಾ ಇಲ್ಲ. ಪಾರದರ್ಶಕವಾಗಿ ಸಮೀಕ್ಷೆ ಆಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು. ಇವತ್ತು ನೋಡ್ರಿ, ಅವನು ಹೊಲದಾಗ ಹತ್ತಿದ್ರೆ ಕಬ್ಬತ್ತು ಜಿ ಪಿ ಎಸ್ ಮಾಡ್ತಾರೆ, ಆ ರೈತರಿಗೆ ನ್ಯಾಯ ಹೇಗೆ ಸಿಗ್ತದೆ? ಮೊನ್ನೆ ನಾ ಚಿಕ್ಕವಳಿಗೆ ಹೋಗಿದ್ದೆ. ಚಿಕ್ಕವಳಿಗೆ ಹೋದಾಗ ಇವತ್ತು ವಿಮಾನದಿಂದ ಅವನು ಬಾಧಿತ ಆಗಿದೆ. ಅಲ್ಲಿ ಪೂರ್ತಿ ಹತ್ತಿತ್ತ ಹೊಲ ಜಮೀನು, ಯಾರು ಬಿರಾದರ ಕುಟುಂಬದ ಹತ್ತಿ ಇತ್ತು. ನಾ ಮತ್ತೆ ಫೋಟೋ ಹುಡ್ಕೊಂಬಂದಿದ್ದ, ಆ ಹತ್ತಿ ಕಿತ್ತಿದ್ದಾನೆ. ಕಿತ್ತಿ ಈ ಸರ್ಕಾರ ನಂಬಿಕೆ ಇಲ್ಲ ಅಂತ ಹೇಳಿ ಅವ ಏನು ಕಡ್ಲೇರೆ ಗೋಧಿ ಬಿತ್ತಬೇಕಂತ ಮಾಡ್ಯಾನ. ಅವ್ನು ಜಿ ಪಿ ಎಸ್ ಏನು ಮಾಡ್ತೀರಿ? ಖಾಲಿ ಹೊರ ಜಿ ಪಿ ಎಸ್ ಮಾಡ್ತೀರಾ? ಅವ ಹತ್ತಿ ಕಿತ್ತಿ ಬಿಟ್ಟಿದ್ದಾನೆ ಈಗಾಗಲೇ ರೈತ. ಆ ರೈತ ಮುಂದೆ ಬದುಕಬೇಕಂಗ. ಅದಕ್ಕೆ ಯೋಗ್ಯ ಸಮಯದಲ್ಲಿ ನೀವು ಜಿ ಪಿ ಎಸ್ ಮಾಡ್ತಾ ಇಲ್ಲ, ಸರಿಯಾಗಿ ಸಮೀಕ್ಷೆ ಆಗ್ತಾ ಇಲ್ಲ. ರೈತರ ಬದುಕು ಹಸನಾಗಬೇಕಾದ್ರೆ ನೀವು ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಮಧ್ಯಂತರ ಪರಿಹಾರ ಕೊಡಬೇಕು. ಹೇಳೋದು ಒಂದು ಶಾಸಕರು ಇವತ್ತು ಒಂದು ಮಾತನ್ನು ಕೇಳಿದೆ, ಏ ನಾವು ಇವತ್ತು N D R F S D R F ಹೆಚ್ಚು ಮಾಡಬೇಕು, ಇವತ್ತು ಕೇಂದ್ರ ಸರ್ಕಾರ ಬಿ ಜೆ ಪಿ ಅವರು ಇದ್ದಾರೆ ಅಂತ ಕೇಳ್ತಾರೆ. ನಾವು ಇ ಪಿ ಎರಡು ಸಾವಿರ ಹತ್ತೊಂಬತ್ತರಲ್ಲಿಯೂ ಯಾರು ಮುಖ್ಯಮಂತ್ರಿ ಯಡಿಯೂರಪ್ಪನವರಿದ್ದರು, ಎರಡು ಸಾವಿರ ಒಂಬತ್ತರಲ್ಲೂ ಯಡಿಯೂರಪ್ಪನವರಿದ್ದರು. ಅವಾಗ ಯು ಪಿ ಎ ಸರ್ಕಾರ ಇತ್ತು. ಎರಡು ಸಾವಿರ ಒಂಬತ್ತರಲ್ಲಿ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ನಾವು N D F N D R F S S D R F ನೋಡಲಿಲ್ಲ. ರೈತರ ಅಕೌಂಟ್ಗಳಿಗೆ ಹತ್ತು ಸಾವಿರ ರೂಪಾಯಿ ಹಾಕುವಂಥ ಕೆಲಸವನ್ನು ಮಾಡಿದ್ರು. ತಕ್ಷಣ ಹತ್ತು ಸಾವಿರ ರೂಪಾಯಿ ಹಾಕೋದು ಮಾಡಿದ್ರು ಎಕರೆಗೆ. ರಾಜ್ಯ ಸರ್ಕಾರ ಖಜಾನೆಯಿಂದ, ಇವರು ರಾಜ್ಯ ಸರ್ಕಾರ ಖಜಾನೆಯಿಂದ ಹಾಕ್ತಾ ಇಲ್ಲ. ಇವರು ಅದೇ ತೊಗೋಬೇಕಂತಾರೆ N D R F S D ಅದೇ ತೊಗೊಂಡು ಅದೇ ಬಡಿಯೋದು. ಇವರಲ್ಲಿ ಹಣ ಇಲ್ಲ, ಬೊಕ್ಕಸ ಖಾಲಿ ಆಗಿದೆ, ಖಾಲಿ ಚೆಂಬು ಇಟ್ಟುಕೊಂಡು ಕೂತಿದ್ದಾರೆ. ಅದಕ್ಕೆ ಗುಂಡಿ ಮಿಸ್ತಾ ಇಲ್ಲ.